ಸ್ನೇಹಿತರೆ, ರಾಜ್ಯ ರಾಜಕಾರಣದ ಸದ್ಯಕ್ಕೆ ಯಾರೂ ನಂಬದೇ ಇರತಕ್ಕಂಥ ಒಂದು ಬಹುದೊಡ್ಡ ಸುನಾಮಿ ಅಂತ ಸುದ್ದಿಯನ್ನು ಒಂದು ಹೊತ್ತು ನಾನೀಗ ನಿಮ್ಮ ಮುಂದೆ ಬಂದಿದ್ದೀನಿ. ಹೌದು ಸ್ನೇಹಿತರೆ, ಈ ಸುದ್ದಿಯನ್ನು ನಾನೀಗ ನಿಜಕ್ಕೂ ಕೂಡ ನಿಮ್ಮ ಮುಂದಿಟ್ಟರೆ ಯಾರೂ ಕೂಡ ನಂಬತಕ್ಕಂಥ ಪರಿಸ್ಥಿತಿ ಇಲ್ಲ. ಆದರೆ ಇನ್ನು ಕೇವಲ 6 ತಿಂಗಳ ಅವಧಿಯಲ್ಲಿ ಈ ಒಂದು ರೀತಿಯ ಬೆಳವಣಿಗೆ ರಾಜ್ಯದಲ್ಲಿ ನಡೆದೇ ನಡೆಯುತ್ತೆ ಅನ್ನುವ ಒಂದು ಸ್ಪಷ್ಟ ಸೂಚನೆಯನ್ನು ನಾನು ಪಡ್ಕೊಂಡೆ ಇದೀಗ ನಿಮ್ಮ ಮುಂದೆ ಈ ವಿಸ್ಫೋಟಕ ಸುದ್ದಿಯನ್ನು ಪ್ರಸಾರ ಮಾಡೋದಕ್ಕೆ ಬಂದಿದ್ದೀನಿ ಸ್ನೇಹಿತರೆ. ಹೌದು, ರಾಜ್ಯ ರಾಜಕಾರಣದಲ್ಲಿ ಈಗ ಮೂರೂ ಪಕ್ಷದಲ್ಲಿ ಕೂಡ ಭಿನ್ನಮತ ಬೀದಿಗೆ ಬಂದಿದ್ದು, ಯಾವ ಪಕ್ಷದಲ್ಲಿ ಯಾವಾಗ ಯಾವ ಪಕ್ಷದ ಒಂದು ಓಳಾಗುತ್ತೆ ಅನ್ನೋ ಅಚ್ಚರಿಯ ಬೆಳವಣಿಗೆಗಳು ನಡೀತಾ ಇದ್ದಾವೆ. ಒಂದ್ ಕಡೆ ಕಾಂಗ್ರೆಸ್ನಲ್ಲಿ ಮುಖ್ಯಮಂತ್ರಿ ಕುರ್ಚಿಗೆ ಸಂಬಂಧಪಟ್ಟಂತೆ ಬಹುದೊಡ್ಡ ಜಟಾಪಟಿ ನಡೀತಾ ಇದ್ರೆ, ಇನ್ನೊಂದು ಕಡೆ bjpಯಲ್ಲಿ bjpಯ ರಾಜ್ಯಾಧ್ಯಕ್ಷ ಸ್ಥಾನದಿಂದ byvijayendra ಅವರನ್ನ ಕೆಳಗಿಳಿಸಿ ಆ ಸ್ಥಾನಕ್ಕೆ ಪಕ್ಷನಿಷ್ಠನಾಗಿರ್ತಕ್ಕಂಥ ಇನ್ನೊಬ್ಬ ನಾಯಕನನ್ನ ತಂದು ಕೂರಿಸಬೇಕು ಅನ್ನುವ ಪ್ರಯತ್ನಕ್ಕೆ ಭಿನ್ನಮತೀಯ ನಾಯಕರು ಕೈ ಹಾಕಿದ್ದಾರೆ. ಇನ್ನೊಂದು ಕಡೆ ರಾಜ್ಯದ ಒಂದು ಪ್ರಾದೇಶಿಕ ಪಕ್ಷವಾಗಿರ್ತಕ್ಕಂಥ JDSನಲ್ಲೂ ಕೂಡ 18 ಶಾಸಕರ ಪೈಕಿ ಸರಿಸುಮಾರು 13 ಶಾಸಕರು ಈಗಾಗಲೇ ಕಾಂಗ್ರೆಸ್ನ dkshivakumar ಅವರ ನೇತೃತ್ವದ ಒಂದು ತಂಡದೊಂದಿಗೆ ಸಂಪರ್ಕದಲ್ಲಿದ್ದಾರೆ ಅನ್ನುವ ಒಂದು ಸ್ಫೋಟಕ ಮಾಹಿತಿಗಳು ಸಿಗ್ತಾ ಇದ್ದು, ಯಾವ ಕ್ಷಣದಲ್ಲಿ ಬೇಕಾದರೂ ಕೂಡ GT ದೇವೇಗೌಡರ ನೇತೃತ್ವದಲ್ಲಿ ಈ 13 ಶಾಸಕರು JDS ಅನ್ನು ತೊರೆದು congress ಅನ್ನ ಸೇರ್ಪಡೆ ಆಗ್ತಾರೆ ಅನ್ನುವ ಒಂದು ಮಾತುಗಳು ಕೇಳಿ ಬರ್ತಿದ್ದಾವೆ. ಇನ್ನೊಂದು ಕಡೆ ಆಡಳಿತಾರೂಢ ಕಾಂಗ್ರೆಸ್ನಲ್ಲಂತೂ ಇದೀಗ ಮುಖ್ಯಮಂತ್ರಿ ಕುರ್ಚಿಯ ಜೊತೆಗೆ kpcc ಅಧ್ಯಕ್ಷ ಸ್ಥಾನಕ್ಕೂ ಕೂಡ ಬಹುದೊಡ್ಡ ಜಟಾಪಟಿ ನಡೀತಾ ಇದ್ದು, ನಿನ್ನೆ ನಡೆದಂತಹ ಶಾಸಕಾಂಗದ ಪಕ್ಷದ ಸಭೆಯಲ್ಲೂ ಕೂಡ dkshivakumar ಮತ್ತು sathishjarakiholi ಅವರ ನಡುವೆ ಬಹುದೊಡ್ಡ ಜಟಾಪಟಿ ನಡೆದಿರ್ತಕ್ಕಂಥದ್ದು ಮುಂದಿನ ರಾಜಕೀಯ ಬೆಳವಣಿಗೆಗೆ ಸಾಕ್ಷಿಯಾಗುತ್ತೆ ಅನ್ನುವ ಒಂದು ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಬನ್ನಿ ಸ್ನೇಹಿತರೆ, ಹಾಗಾದರೆ ರಾಜ್ಯ ರಾಜಕಾರಣದ ಕುರಿತು ಆ ಬಹುದೊಡ್ಡ ವಿಸ್ಫೋಟಕ ಸುದ್ದಿ ಏನು, ನಿಜಕ್ಕೂ ಕೂಡ ಈ ರೀತಿಯ ಬೆಳವಣಿಗೆ ರಾಜ್ಯದಲ್ಲಿ ನಡೆಯೋದಕ್ಕೆ ಸಾಧ್ಯವಿದೆಯಾ ಒಂದ್ಸರಿ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಕೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಸದ್ಯಕ್ಕೆ ರಾಜ್ಯದ ಮೂರು ರಾಜಕೀಯ ಪಕ್ಷಗಳಲ್ಲಿ ಬಹುದೊಡ್ಡ ಕೋಲಾಹಲ ನಡೀತಾ ಇದೆ. bjp ಹಾಗೂ ಕಾಂಗ್ರೆಸ್ನಲ್ಲಂತೂ ಈ ಪಕ್ಷವೇ ಇಬ್ಬಾಗವಾಗುತ್ತೇನೋ ಅನ್ನೋ ಒಂದು ರೀತಿಯ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನೊಂದು ಕಡೆ JDS ಅಂದು ತನ್ನ ಅಸ್ತಿತ್ವವನ್ನೇ ಕಳೆದುಕೊಳ್ಳುತ್ತೆ ಅನ್ನುವ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಇದೇ ಸಂದರ್ಭದಲ್ಲಿ ರಾಜ್ಯದ ಮೂವರು ಪ್ರಭಾವಿ ನಾಯಕರು ಸೇರಿ ಒಂದು trutiyaranga ವನ್ನು ರಚನೆ ಮಾಡ್ತಕ್ಕಂಥ ಒಂದು ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ ಅನ್ನುವ ಒಂದು ಸ್ಪಷ್ಟ ಮಾಹಿತಿಗಳು ಸಿಗ್ತಾ ಇದ್ದು, ಈ ಮೂವರೂ ನಾಯಕರು ಈ ರೀತಿಯ ಯೋಚನೆಯನ್ನ ರಾಜ್ಯದಲ್ಲಿ ಕಾರ್ಯಗತ ತರೋದಕ್ಕೆ ಪ್ರಯತ್ನವನ್ನೇನಾದರೂ ಮಾಡಿದ್ದೇ ಆದರೆ ಅದು ರಾಜ್ಯದ congress ಮತ್ತು bjpಯ ನಿರ್ನಾಮಕ್ಕೂ ಕೂಡ ಕಾರಣ ಆಗ್ಬೋದು ಅನ್ನುವ ಚರ್ಚೆಗಳು ಇದೀಗ ಆರಂಭಗೊಂಡಿದ್ದಾವೆ.
ಹೌದು ಸ್ನೇಹಿತರೆ, ಈಗಾಗಲೇ ಕಾಂಗ್ರೆಸ್ನಲ್ಲಿ ಮುಖ್ಯಮಂತ್ರಿಯ ಕುರ್ಚಿಯ ಜಟಾಪಟಿ ನಡೀತಾ ಇದೆ. ಸಿದ್ದರಾಮಯ್ಯನವರು ಹಾಗೂ dkshivakumar ಅವರ ನಡುವೆ ತಲಾ 30 ತಿಂಗಳ ಅವಧಿಗೆ ಅಧಿಕಾರ ಹಂಚಿಕೆಯಾಗಿದೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಒಂದ್ ಕಡೆ ಸಿದ್ದರಾಮಯ್ಯ ಬೆಂಬಲಿಗರು ಈ ಉಳಿದಿರ್ತಕ್ಕಂಥ ಅವಧಿಗೂ ಕೂಡ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಅನ್ನುವ ಮಾತುಗಳನ್ನು ಆಡ್ತಾ ಇದ್ದಾರೆ. ಆದರೆ dkshivakumar ಬಣದ ನಾಯಕರು ಮಾತೇ ಬೇರೆ. ಇಷ್ಟರೊಳಗಾಗಲೇ ಸಿದ್ದರಾಮಯ್ಯನವರು ರಾಜೀನಾಮೆಯನ್ನು ಕೊಡಬೇಕಿತ್ತು, ಅವರು ಹಠಕ್ಕೆ ಬಿದ್ದು ಮುಖ್ಯಮಂತ್ರಿಯಾಗಿ ಮುಂದುವರಿತಾ ಇದ್ದಾರೆ. ಆ ಒಂದು ಸಂದರ್ಭ ಬಂದಂಥ ಟೈಮಲ್ಲಿ ನಾವು ಅದನ್ನ ಮುಖ್ಯಮಂತ್ರಿ ಸ್ಥಾನವನ್ನು ಕ್ಲೈಮ್ ಮಾಡ್ತೀವಿ ಅನ್ನುವ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಈ ಒಂದು ಬೆಳವಣಿಗೆ ನಡುವೆ ಸಿದ್ದರಾಮಯ್ಯನವರು ಒಂದು ವೇಳೆ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿದ್ರೂ ಕೂಡ ತನ್ನನ್ನ ದೀರ್ಘಕಾಲದಿಂದ ನಂಬಿಕೊಂಡು ಅವರ ಜೊತೆಗೆ ರಾಜಕಾರಣ ಮಾಡ್ತಾ ಬರ್ತಿರ್ತಕ್ಕಂಥ ತನ್ನ ಕಟ್ಟ ಬೆಂಬಲಿಗ ನಾಯಕರಿಗೆ ರಾಜ್ಯದ ಪಕ್ಷದಲ್ಲಿ ಹಾಗೂ ಸರ್ಕಾರದಲ್ಲಿ ಒಂದು ಉತ್ತಮ ಸ್ಥಾನವನ್ನ ಕೊಡಿಸ್ಕೊಡ್ಲೇಬೇಕಾದಂಥ ಅನಿವಾರ್ಯತೆ ಸಿದ್ದರಾಮಯ್ಯನವರಿಗೆ ಎದುರಾಗಿದೆ. ಆ ಕಾರಣಕ್ಕೆ ಬಹುತೇಕ sathishjarakiholi ಅವರನ್ನ ಮುಖ್ಯಮಂತ್ರಿ ಸ್ಥಾನಕ್ಕೆ ಸಿದ್ದರಾಮಯ್ಯನವರು ಸೂಚಿಸ್ತಾರೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ವು. ಆದರೆ ಈಗ ಸಿದ್ದು ಬಣದ ವರ್ಷೆ ಬದಲಾಗಿದೆ. sathishjarakiholi ಅವರ ಬದಲಾಗಿ ಇಷ್ಟು ದಿನ ತಟಸ್ಥ ಬಣದಲ್ಲಿ ಗುರುತಿಸಿಕೊಂಡಿದ್ದಂತಹ gparameshwar ಅವರನ್ನ ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿ ಬಿಂಬಿಸ್ತಕ್ಕಂಥ ಪ್ರಯತ್ನಕ್ಕೆ ಸಿದ್ದು ಬಣ ಕೈ ಹಾಕಿದೆ. ಈ gparameshwar ಅವರನ್ನ ಮುಖ್ಯಮಂತ್ರಿ ಸ್ಥಾನಕ್ಕೆ ಹೆಸರನ್ನ ಮುಂಚೂಣಿಯಲ್ಲಿ ಬಿಟ್ಟಿರೋ ಹಿಂದೆ ಒಂದು ಬಹುದೊಡ್ಡ ಪ್ಲಾನ್ ಕೂಡ ಇದೆ. ಅದೇನಂದ್ರೆ 2028ರ ಚುನಾವಣೆಯ ನಂತರ sathishjarakiholi ಅವರ ಮುಖ್ಯಮಂತ್ರಿ ಹಾದಿಯನ್ನ ಸುಗಮಗೊಳಿಸೋದು. ಇನ್ನೊಂದು ಕಡೆ ಯಡಿಯೂರಪ್ಪನವ್ರಿಗೂ ಕೂಡ bjpಯ ಹೈಕಮಾಂಡ್ ನಾಯಕರಿಂದ ಪದೇ ಪದೇ ಇರಿಸು ಮುರುಸು ಉಂಟಾಗ್ತದೆ. ರಾಜ್ಯದ 2023ರ ವಿಧಾನಸಭಾ ಚುನಾವಣೆಯಲ್ಲಿ bjp ಸೋತು ನೆಲಕಚ್ಚಿದ್ದಂತಹ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷನಾಗಿ ಅಧಿಕಾರವನ್ನು ವಹಿಸಿಕೊಂಡಿದ್ದಂತಹ ವಿಜಯೇಂದ್ರ ಅವರು ರಾಜ್ಯದ bjp ಕಾರ್ಯಕರ್ತರಲ್ಲಿ ಹೊಸ ಹುಮ್ಮಸ್ಸನ್ನು ತರೋದ್ರ ಮೂಲಕ ಮೊನ್ನೆ ಮೊನ್ನೆ ತಾನೇ ಕೊನೆಗೊಂಡಂತಹ ಲೋಕಸಭಾ ಚುನಾವಣೆಯಲ್ಲಿ jdsನೊಂದಿಗೆ ಮೈತ್ರಿ ಮಾಡಿಕೊಂಡು bjp 17 ಸ್ಥಾನಗಳನ್ನು ಗೆಲ್ಲೋದಕ್ಕೆ ಕಾರಣ ಆಗಿದ್ರು. ಆದರೆ ಇದೀಗ ಈ ವಿಜಯೇಂದ್ರ ಅವರನ್ನ bjp ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸ್ತಕ್ಕಂಥ ಪ್ರಯತ್ನವನ್ನು ನಡೀತಾ ಇದ್ದಾವೆ. ಇನ್ನೊಂದು ಕಡೆ bjp high command ಕೂಡ ಹಿಂಬಾಗಿಲಿನಿಂದ ಈ ಭಿನ್ನಮತೀಯ ದಳದ ನಾಯಕನಾಗಿರ್ತಕ್ಕಂಥ ಯತ್ನಾಳ್ ಅವರಿಗೆ ಸಪೋರ್ಟ್ ಮಾಡ್ತಿದೆ ಅನ್ನುವ ಒಂದು ಕೋಪ ಇದೀಗ ಯಡಿಯೂರಪ್ಪನವರನ್ನ ಕಾಡ್ತಾ ಇದೆ. ಈಗಾಗಲೇ ವಕ್ಫ್ ಹೋರಾಟ ಇರ್ಬೋದು, ಇನ್ನಿತರ ಹೋರಾಟಗಳಲ್ಲಿ ಸಂಪೂರ್ಣ ರಾಜ್ಯಾಧ್ಯಕ್ಷರ ಜವಾಬ್ದಾರಿಯಲ್ಲಿ, ರಾಜ್ಯಾಧ್ಯಕ್ಷರ ಒಂದು ಅಧ್ಯಕ್ಷತೆಯಲ್ಲಿ ನಡೆಯಬೇಕಾಗಿದ್ದಂತಹ ಕಾರ್ಯಕ್ರಮಗಳೆಲ್ಲ ಇದೀಗ ಯತ್ನಾಳ್ ಅವರ ನೇತೃತ್ವದಲ್ಲಿ ನಡೀತಾ ಇರತಕ್ಕಂಥದ್ದು BS Yediyurappa ಮತ್ತು ಅವರ ಪುತ್ರನನ್ನ ಕೆಣಕಿದೆ ಅನ್ನುವ ಮಾತುಗಳು ಕೇಳಿ ಬರ್ತವೆ. ಇನ್ನೊಂದು ಕಡೆ JDSನಲ್ಲಿ ತಾನು ಕುಮಾರಸ್ವಾಮಿಯ ನಂತರ JDLP ನಾಯಕನಾಗ್ತೀನಿ ಅನ್ನುವ ಲೆಕ್ಕಾಚಾರದಲ್ಲಿದ್ದಂತಹ JDSನ ಹಿರಿಯ ನಾಯಕ, okkaliga ಸಮುದಾಯಕ್ಕೆ ಸೇರಿದಂತಹ GT ದೇವೇಗೌಡರಿಗೆ ಸಡನ್ ಆಗಿ ಕುಮಾರಸ್ವಾಮಿ ಒಂದು ಶಾಕ್ ಕೊಟ್ಟರು. ಚಿಕ್ಕನಾಯಕನಹಳ್ಳಿಯ ಕುರುಬ ಸಮುದಾಯಕ್ಕೆ ಸೇರಿದ ನಾಯಕರಾಗಿರ್ತಕ್ಕಂಥ ಶಾಸಕ CB Suresh Babu ಅವರನ್ನ JDLP ನಾಯಕನನ್ನಾಗಿ ಘೋಷಣೆ ಮಾಡೋದ್ರ ಮೂಲಕ GT ದೇವೇಗೌಡರಿಗೆ ಬಹುದೊಡ್ಡ ಶಾಕನ್ನು ಕುಮಾರಸ್ವಾಮಿ ಅವರು ಕೊಟ್ಟಿದ್ದರು. ಅದಾದ ನಂತರ ಪಕ್ಷದ ಚಟುವಟಿಕೆಗಳಿಂದ ಹಾಗೂ ಪಕ್ಷದ ನಾಯಕರ ಸಂಪರ್ಕದಿಂದ ಸಂಪೂರ್ಣವಾಗಿ ದೂರವಾಗಿರ್ತಕ್ಕಂಥ GT ದೇವೇಗೌಡರು ತನ್ನದೇ ಆದಂತಹ ಬೆಂಬಲಿಗ ಶಾಸಕರೊಂದಿಗೆ congress ಅನ್ನು ಸೇರ್ಪಡೆ ಆಗ್ತಾರೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಆದರೆ congress ಅನ್ನು ಸೇರಿ ನಾವು ಮಾಡಬೇಕಾಗಿರೋದ್ರು ಏನು ಅನ್ನುವ ಪ್ರಶ್ನೆ ಈ GT ದೇವೇಗೌಡರ ಮತ್ತು ಅವರ ಬೆಂಬಲಿಗರನ್ನ ಕಾಡ್ತಿರೋದಂತೂ ಸತ್ಯ. ಯಾಕಂದ್ರೆ congress ಈಗಾಗಲೇ 138ಕ್ಕೂ ಹೆಚ್ಚು ಶಾಸಕರ ಬಲವನ್ನು ಹೊಂದಿದೆ. ಆ ಪಕ್ಷದಲ್ಲಿರ್ತಕ್ಕಂಥ ಶಾಸಕರ ಕ್ಷೇತ್ರಗಳ ಅಭಿವೃದ್ಧಿಗೆ ಸರ್ಕಾರ ಅನುದಾನವನ್ನು ಕೊಡ್ತಾ ಇಲ್ಲ. ಆ ಕಾರಣಕ್ಕೆ ಸಾಕಷ್ಟು ಅಸಮಾಧಾನ congress ಶಾಸಕರಲ್ಲೇ ಇದೆ. ಈ ಸಂದರ್ಭದಲ್ಲಿ ಇವರು 13 ಜನ ಹೋಗಿ ಅಲ್ಲಿ congress ಸೇರ್ಕೊಂಡ್ರೆ ಇವ್ರ ಪರಿಸ್ಥಿತಿ ಅದಕ್ಕಿಂತ ಭಿನ್ನವಾಗಿ ಏನು ಇರಲ್ಲ. ಆ ಕಾರಣಕ್ಕೆ ರಾಜ್ಯದ ಮೂವರು ನಾಯಕರು ಇದೀಗ ಒಂದು ರಹಸ್ಯ ಸಭೆಯನ್ನು ನಡೆಸಿದ್ದಾರೆ ಅನ್ನುವ ಒಂದು ಸ್ಪಷ್ಟ ಮಾಹಿತಿಗಳು ಸಿಗ್ತಾ ಇದ್ದು, ಸಿದ್ದರಾಮಯ್ಯ ತನ್ನ ಬಣದ ಬೆಂಬಲಿಗ ಶಾಸಕರೊಂದಿಗೆ, ಯಡಿಯೂರಪ್ಪನವರು ತಮ್ಮ ಬೆಂಬಲಿಗ ಶಾಸಕರೊಂದಿಗೆ, GT ದೇವೇಗೌಡರು ತನ್ನೊಟ್ಟಿಗಿರ್ತಕ್ಕಂಥ ಇನ್ನುಳಿದಂಥ 12 ಶಾಸಕರೊಂದಿಗೆ ಒಟ್ಟುಗೂಡಿ ರಾಜ್ಯದಲ್ಲಿ trutiyaranga ವನ್ನು ಇಬ್ರಾಹಿಂ ಅವರನ್ನು ಸೇರಿಸಿಕೊಂಡು ನಿರ್ಮಾಣ ಮಾಡಬೇಕು ಅನ್ನುವ ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಈಗಾಗಲೇ ರಾಜ್ಯದಲ್ಲಿ ಸ್ವತಂತ್ರ ಪಕ್ಷವನ್ನ ಕಟ್ಟಿ ಸಾಕಷ್ಟು ಅನುಭವ ಇರ್ತಕ್ಕಂಥ ಸಿದ್ದರಾಮಯ್ಯನವರು ABPJDಯನ್ನು ಕಟ್ಟಿದ್ರು. ಇನ್ನೊಂದು ಕಡೆ 2013ರ ಚುನಾವಣೆಯ ವೇಳೆಗೆ KJPಯನ್ನು ಕಟ್ಟೋದ್ರ ಮೂಲಕ ಮತದಾನದ 10%ರಷ್ಟು ಮತವನ್ನು ಪಡೆಯೋದ್ರ ಮೂಲಕ ತನ್ನ ಶಕ್ತಿ ಏನು ಅನ್ನೋದನ್ನ ರಾಜ್ಯಕ್ಕೆ ಯಡಿಯೂರಪ್ಪನವರು ತೋರಿಸಿದ್ರು. ಆ ಕಾರಣಕ್ಕೆ ಇದೀಗ ತಮ್ಮ ತಮ್ಮ ಪುತ್ರರ ಒಂದು ಮುಂದಿನ ರಾಜಕೀಯ ಭವಿಷ್ಯದ ದೃಷ್ಟಿಯಿಂದ ರಾಜ್ಯದಲ್ಲಿ congress, bjp ಮತ್ತು JDSಗೆ ಪರ್ಯಾಯವಾಗಿ ಇನ್ನೊಂದು ಶಕ್ತಿಯನ್ನು ಹುಟ್ಟುಹಾಕ್ತಕ್ಕಂಥ ಪ್ರಯತ್ನಕ್ಕೆ ಈಗ ಚಾಲನೆ ಸಿಕ್ಕಿದೆ ಅನ್ನುವ ಒಂದು ಸ್ಫೋಟಕ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಮೊದಲಿಂದನೂ ಕೂಡ ಯಡಿಯೂರಪ್ಪ ಮತ್ತು ಸಿದ್ದರಾಮಯ್ಯನವರ ನಡುವೆ ಉತ್ತಮ ಬಾಂಧವ್ಯ ಇರೋದು ನಮಗೆಲ್ಲರಿಗೂ ಗೊತ್ತೇ ಇದೆ. ಅದೇ ರೀತಿ GT ದೇವೇಗೌಡರೊಂದಿಗೂ ಕೂಡ ಸಿದ್ದರಾಮಯ್ಯನವರು ಅತ್ಯಂತ ಒಂದು ಆತ್ಮೀಯರಾಗಿರ್ತಕ್ಕಂಥದ್ದು. ಈ ಮೂವರು ನಾಯಕರು ಸೇರಿ lingayatha, okkaliga ಮತ್ತು ahinda ವರ್ಗಗಳ ಒಂದು ಲೆಕ್ಕಾಚಾರವನ್ನಿಟ್ಕೊಂಡು ರಾಜ್ಯದಲ್ಲಿ ಇದೀಗ ಹೊಸ ಪಕ್ಷವನ್ನ ಸ್ಥಾಪನೆ ಮಾಡಬೇಕು ಅನ್ನುವ ಮಾತುಕತೆಗೆ ಮುಂದಾಗಿದ್ದಾರೆ ಅನ್ನುವ ಒಂದು ಮಾಹಿತಿಗಳು ಸಿಗ್ತಾ ಇದ್ದಾವೆ. ಸ್ನೇಹಿತರೆ, ನಿಜಕ್ಕೂ ಕೂಡ ಈ ರೀತಿಯ ಬೆಳವಣಿಗೆ ರಾಜ್ಯದಲ್ಲಿ ಆಗಿದ್ದೇ ಆದರೆ ಅದು bjp ಮತ್ತು congress ನ ಅಸ್ತಿತ್ವವನ್ನೇ ಅಲ್ಲಾಡಿಸುತ್ತೆ ಅನ್ನುವ ಚರ್ಚೆಗಳು ಕೂಡ ಈಗ ನಡೀತಿದ್ದಾವೆ. ಒಂದ್ ಕಡೆ ಸಿದ್ದು ಬಣದಲ್ಲಿ ಈಗಾಗಲೇ 60ಕ್ಕೂ ಹೆಚ್ಚು ಶಾಸಕರು congress ನಲ್ಲಿ ಗುರುತಿಸಿಕೊಂಡಿದ್ದಾರೆ. BJPಯಲ್ಲಿರ್ತಕ್ಕಂಥ 65 ಶಾಸಕರ ಪೈಕಿ ಅತ್ಯಂತ ಹೆಚ್ಚಿನ ಸಂಖ್ಯೆಯ ಬೆಂಬಲಿಗರು ಯಡಿಯೂರಪ್ಪನವರ ಬೆಂಬಲಿಗರಾಗಿದ್ದಾರೆ. ಇನ್ನೊಂದು ಕಡೆ JDSನ 18 ಶಾಸಕರ ಪೈಕಿ 13 ಶಾಸಕರು ಈಗ GT ದೇವೇಗೌಡರೊಂದಿಗೆ ಗುರುತಿಸ್ಕೊಳ್ಳೋದಕ್ಕೆ ರೆಡಿ ಇದ್ದಾರೆ.
ಈ ಮೂರೂ ಪಕ್ಷದ ಶಾಸಕರನ್ನ ಕರೆತಂದು ಯಡಿಯೂರಪ್ಪ, ಸಿದ್ದರಾಮಯ್ಯ ಮತ್ತು GT ದೇವೇಗೌಡರ ನೇತೃತ್ವದಲ್ಲಿ ಇಬ್ರಾಹಿಂ ಅವರನ್ನೂ ಒಳಗೊಂಡಂತೆ ಒಂದು ಹೊಸ ಪಕ್ಷವನ್ನ ರಚನೆ ಮಾಡೋದ್ರ ಮೂಲಕ congress ಮತ್ತು BJPಗೆ ಬಹುದೊಡ್ಡ ಶಾಕನ್ನು ಕೊಡಬೇಕು, ಅದೇ ರೀತಿ JDSನ ಅಸ್ತಿತ್ವವನ್ನೇ ಇಲ್ಲದಂತೆ ಮಾಡಬೇಕು ಅನ್ನುವ ಲೆಕ್ಕಾಚಾರಕ್ಕೆ ಈ ಮೂವರು ನಾಯಕರು ಇಳಿದಿದ್ದು, ಈ ರೀತಿಯ ಬೆಳವಣಿಗೆ ರಾಜ್ಯದಲ್ಲಿ ಇನ್ನು 6 ತಿಂಗಳ ಒಳಗೆ ನಡೆಯುತ್ತೆ ಅನ್ನುವ ಒಂದು ಸೂಚನೆಗಳು ಸಿಗ್ತಾ ಇದ್ದಾವೆ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯದ ಪ್ರಕಾರ ನಿಜಕ್ಕೂ ಕೂಡ ಯಡಿಯೂರಪ್ಪ, ಸಿದ್ದರಾಮಯ್ಯ ಮತ್ತು GT ದೇವೇಗೌಡರು ಸೇರಿ ಹೊಸ ಪಕ್ಷವನ್ನು ರಾಜ್ಯದಲ್ಲಿ ಕಟ್ಟಿದ್ದೇ ಆದರೆ ಅದು ಯಶಸ್ವಿ ಆಗುತ್ತಾ? ಈ ಹೊಸ ಪಕ್ಷ ರಚನೆಯಾಗಿದ್ದೇ ಆದರೆ ರಾಷ್ಟ್ರೀಯ ಪಕ್ಷಗಳೆರಡಕ್ಕೂ ಕೂಡ ಬಹುದೊಡ್ಡ ಹೊಡೆತ ರಾಜ್ಯದಲ್ಲಿ ಬೀಳುತ್ತಾ? ದಯವಿಟ್ಟು ನಿಮ್ಮ ವೈಯಕ್ತಿಕ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಇದಿಷ್ಟಾಗಿತ್ತು ಸ್ನೇಹಿತರೆ ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನು ನನ್ನ ಇಟ್ಕೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.